B J P ಪ್ರತಿಭಟನೆ ಮಾಡಬೇಕಾದ್ದು ಕೇಂದ್ರದ ಸರ್ಕಾರದ ಮೇಲೆ, ರಾಜ್ಯದ ಸರ್ಕಾರ ಮೇಲಲ್ಲ. ಈ ರಾಜ್ಯದಲ್ಲಿ ಏನಾದ್ರು ಅನ್ಯಾಯ ಆಗಿದೆ ಅಂತಂದರೆ ಬಿ ಜೆ ಪಿಯ ಆಡಳಿತ ಕೇಂದ್ರ ಸರ್ಕಾರದಲ್ಲಿ ಮೆಕ್ಕೆಜೋಳಕ್ಕೆ, ಕಬ್ಬಿಗೆ, ಈ ಸ ಇದು ಸಕ್ಕರೆ ಬೆಲೆ, ಎತ್ನಾಲು ಇವೆಲ್ಲದಕ್ಕೂ ಕೂಡ ಅನ್ಯಾಯ ಆಗಿರೋದಕ್ಕೆ ಇವತ್ತು ಆಗಿರೋಂಥದ್ದು. ಯಾವುದು ಕೂಡ ನಮ್ಗೇನು ಗ್ರ್ಯಾಂಟ್ ಕೊಡಬೇಕು ಒಂದು ಗ್ರ್ಯಾಂಟು ಅವ್ರು ಕೊಡ್ತಾ ಇಲ್ಲ. ರೈತರಿಗೇನು ಸಹಾಯ ಮಾಡಬೇಕು ಮಹದಾಯಿ ಇದನ್ನು ಇವತ್ತು ಅವ್ರ ಕೈ ತೀರ್ಮಾನ ಮಾಡೋಕ್ಕಾಗಲಿಲ್ಲ. ಈಗ ಮೇಕೆದಾಟು ನಾವು ಭಾಳ ಹೋರಾಟ ಮಾಡಿ ನಮ್ಗೆ ನ್ಯಾಯ ಸಿಕ್ಕಿದೆ ನಮ್ಮ ಕಾಲದಲ್ಲಿ. ಅದಕ್ಕೂ ಕೂಡ ಒಂದು ದಿನದಲ್ಲಿ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ರು, ಅದೂ ಇಲ್ಲ. ಆಯಿತಾ, ಐದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಕೊಡಬೇಕಾಯಿತು ಏನು ನಿರ್ಮಲಾ ಸೀತಾರಾಮನ್ ಅವರು ಬಜೆಟಲ್ಲಿ ಓದಿದ್ದು, ಇವತ್ತು ಒಂದು ರೂಪಾಯಿ ಬರಲಿಲ್ಲ. ಇವತ್ತೇನಾದ್ರು ಆಮೇಲೆ ಇದ್ರದ್ದು ನಾವು ಅವರೆಲ್ಲರೂ ಕೂಡ ರೈತರಿಗೆ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ನಾವು ಅನೌನ್ಸ್ಮೆಂಟ್ ಮಾಡ್ದೋ. ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಅಂತ ಹೇಳಿ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ದೋ. ಇವತ್ತವರೆಗೂ ಕೂಡ ವಾಟರ್ ಇದನ್ನ ಮೂರನೇ ಇದ್ರದ್ದು ಗೆಜೆಟ್ನ ನೋಟಿಫಿಕೇಶನ್ ಮಾಡಿಲ್ಲ. ಸೊ ಇವತ್ತೇನಾದ್ರು ಆಗಿದೆ ಅಂತಂದರೆ ಬಿ ಜೆ ಪಿಯ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಮಾಡಬೇಕೇ ಹೊರತು ಅವ್ರಿಗೆ ಮಾನ ಮರ್ಯಾದೆ ಇಲ್ಲ. ಒಂದಿನ ಹೋಗಿ ಒಬ್ಬ ಎಂ ಪಿಗಳು ಬಾಯಿ ತೆಗೀಲಿಲ್ಲ.
ಸರ್, ಸರ್ವಪಕ್ಷ ನಿಯೋಗ ಏನಾದ್ರು ತಗೊಂಡು ಹೋಗ್ತೀರಾ ಸರ್ ವಿಚಾರಗಳಾಯ್ತಾ?
ಖಂಡಿತ ನಾವು ಡೇಟ್ ಫಿಕ್ಸ್ ಮಾಡಿದ್ದು, ಆಲ್ ಪಾರ್ಟಿ ಮೀಟಿಂಗ್ ಮಾಡಬೇಕು ಅಂತ ಎಂಟನೇ ತಾರೀಕು ಮಾಡಿದ್ದು.
ಹಾಂ ಸರ್. ಹಾಂ ಸರ್.
ಅವರು ಇಕ್ಕಟ್ಟಿಗೆ ಬರಬೇಕಾಯ್ತದೆ, ನಾವು ಬರೋಕ್ಕಾಗಲ್ಲ ಅಂತೇಳಿ ನಮಗೆಲ್ಲ ಕಾಗದ ಬರೆದ್ರು.
ಹಾಂ ಸರ್.
ಆಯಿತು, ನಿಮ್ಮ ಹತ್ರನೇ ಮಾತಾಡ್ತೀವಿ ಅಂತೇಳಿ ನಾವು ಟೈಮ್ ಕೊಟ್ಟಿದ್ದೀವಿ, ಅವ್ರಿಗೆ ಹೇಳಿದ್ವಿ ನಾವು.
ಹಾಂ ಸರ್.
ಯಾವಾಗ ಟೈಮ್ ಏನಾದ್ರು ಫಿಕ್ಸ್ ಆಗಿದೆ ಸರ್?
ನಾ ಇಲ್ಲ ಎಲ್ಲ ಅವ್ರಿಗೆ ಅವ್ರು ಕೇಳಬೇಕೀಗ, ಅವ್ರು ಯಾವಾಗ ಹೇಳ್ತಾರೆ ನಾವು ಅವತ್ತು ರೆಡಿ ಇದ್ದೀವಿ.
ಸರ್, ಯತೀಂದ್ರ ಅವರು ಕೊಟ್ಟ ಯತೀಂದ್ರ ಅವರು ಕೊಟ್ಟಂತ ಹೇಳಿಕೆ ಸರ್, ಇದನ್ನ ಹೇಗ್ ನೋಡ್ತೀರಿ ಸರ್?
ಸರ್, ಈಗ ಎಲ್ಲವೂ ತಿಳಿಯಾಯ್ತು ಅಂತ ಸಂದರ್ಭದಲ್ಲಿ ಯತೀಂದ್ರ ಅವರ ಹೇಳಿಕೆ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್.
ಅಪ್ಪ
ನೀವೆಲ್ಲ ಬ್ರೇಕ್ಫಾಸ್ಟ್ ಮಾಡಿ ಪ್ಯಾಚಪ್ ಮಾಡಿದ್ರಿ ಸರ್ ಎಲ್ಲಾನು?
ಗಮನಿಸಿದಿರಿ ಅನ್ಸುತ್ತೆ.
ಸರ್, ಎಲ್ಲವೂ ತಿಳಿಯಾಯ್ತು ಅಂತ ಅನ್ನೊಂದು ಸಂದರ್ಭದಲ್ಲಿ
ನೋಡ್ರಿ, ಯಾವಾಗಲೂ ನಮ್ಮದು ತಿಳಿದೆ. ನಾನು ಚೀಫ್ ಮಿನಿಸ್ಟ್ರಲ್ಲಿ ಯಾವ ಥರದ ಭಿನ್ನಾಭಿಪ್ರಾಯ ಹಿಂದೇನೂ ಇಲ್ಲ, ಇವತ್ತು ಇಲ್ಲ, ಮುಂದೆನೂ ಇಲ್ಲ. ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗಿನ್ನೂ ಅರ್ಥ ಇಲ್ಲ. ಅರ್ಥ ಆಯ್ತಾ? ನಾನು ಅವ್ರ ಹತ್ರ ಮಾತಾಡ್ತೀನಿ.
ಶಿಸ್ತು ಕ್ರಮ ಸರ್ ಅವ್ರ ಮೇಲೆ ಏನೂ ಆಗಲ್ವಾ ಸರ್ ಅಂತ? ಬೇರೆ ಶಾಸಕರಿಗೆಲ್ಲ ಆಗ್ತದೆ, ಬೇರೆ ಶಾಸಕರ ಮೇಲೆಲ್ಲ ಶಿಸ್ತು ಕ್ರಮ ಆಗುತ್ತೆ.
ನನ್ನ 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 ನನಗೆ ನನಗೆ ಗೊತ್ತಿಲ್ಲ. ನಾನು ಅದೆಲ್ಲ ಹೈಕಮಾಂಡ್ ನನ್ನ ಹತ್ರ ಮಾತಾಡೋದು ಯಾವಾಗ ಕರೀತಾರೆ ಅನ್ನೋದು ನಾನು ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಸರ್, ನಿಮ್ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ ಸರ್.
ಕೊಟ್ಟಿದ್ದಾರೆ ಸರ್.
ಈಗ ನೋಟಿಸ್ ಕೊಟ್ಟಿದ್ದೀರಿ
ನಿಮ್ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ,
ಮಾತು
ಸರ್.
ಈಗ ಅವ್ರಿಗೇನಾದ್ರು.
ಒಂದ್ ಕಡೆ ಒಂದ್ ನ್ಯಾಯ, ಒಂದ್ ಕಡೆ ಒಂದ್ ನ್ಯಾಯನ ಸರ್ ಆಗಿದ್ರೆ?
ಮಾತಾಡ್ತೀನಿ, ಖಂಡಿತ ಮಾತಾಡೋಣ ಮಾತಾಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.